ನಮಸ್ತೆ friends, welcome back to my channel. ಈ ದಿನ ನಾವು ಅವಲಕ್ಕಿ ಲಡ್ಡು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಹತ್ರ ಬರ್ತಾ ಇದೆ, ಮತ್ತು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ಹಬ್ಬಗಳಲ್ಲಿ ಈಸಿಯಾಗಿ ಬೇಗನೆ ಒನ್ ಅವರಲ್ಲಿ ನಾವು ಅವಲಕ್ಕಿ ಲಡ್ಡುನ ಮಾಡಿಕೊಂಡು ದೇವರಿಗೆ ನೈವೇದ್ಯಕ್ಕೆ ಇಡ್ಬೋದು. ನೋಡಿ, ಸುಲಭವಾಗಿ ಮಾಡ್ಕೋಬೋದು. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ನಾವು, ಬನ್ನಿ. ಒಂದು ಬಟ್ಟಲು ಅವಲಕ್ಕಿ, ದಪ್ಪ ಅವಲಕ್ಕಿ ತೊಗೊಂಡಿದ್ದೀವಿ. ಈ ದಪ್ಪ ಅವಲಕ್ಕಿನ ನಾವು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಒಂದು ಪ್ಯಾನ್ಗೆ ಸೇರಿಸ್ಕೊಂಡು ನಾವು ಹುರ್ಕೋಬೇಕು ಫ್ರೆಂಡ್ಸ್. ಲೋ ಫ್ಲೇಮಲ್ಲಿ ಸ್ಟವ್ ಗ್ಯಾಸ್ ಇಟ್ಕೊಂಡು ನಾವು ಹುರ್ಕೋಬೇಕು. ನಿಧಾನವಾಗಿ ನಾವು ಫ್ರೈ ಮಾಡ್ಕೋಬೇಕು. ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಪುಡಿ ಆಗಬೇಕು. ಈ ರೀತಿಯಾಗಿ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈಗ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ಫ್ರೈ ಆಗಿದೆ ಈಗ ಅವಲಕ್ಕಿ. ನಂತರ ನಾವು ಅದೇ ಪ್ಯಾನ್ನ ಇಟ್ಕೊಂಡು ನಾವು ಅರ್ಧ ಬಟ್ಲಷ್ಟು ನಾವು ಕಳಕ ಬೀಜನ ತಗೊಂಡು ಕಳಕ ಬೀಜನೂ ಸಹ ನಾವು ಹುರ್ಕೊಂಡು ಹುರ್ಕೋಬೇಕು. ಮಕ್ಕಳಿಗೆ ಸ್ಕೂಲಿಂದ ಬಂದಿದ ತಕ್ಷಣ ನಾವು ಸ್ವೀಟಾಗಿ ನಾವು ಬೇಕು ಅಂದರೆ ಒಂದು ಹಾಫ್ ಆನ್ ಅವರಲ್ಲಿ ನಾವು ಈ ಲಡ್ಡುನ ಮಾಡಿಕೊಂಡು ಪ್ರಿಪೇರ್ ಮಾಡ್ಕೊಂಡು ಮಕ್ಳಿಗೆ ಕೊಡ್ಬೋದು ಫ್ರೆಂಡ್ಸ್. ತುಂಬ ಹೆಲ್ತ್ಗೆ ಒಳ್ಳೆಯದು. ಈಗ ಒಂದು ಪ್ಲೇಟ್ಗೆ ಕಳಕ ಬೀಜನೂ ಸಹ ನಾವು ಹುರ್ಕೊಂಡು ತೆಗೆದಿಟ್ಕೊಂಡಿದ್ದೀವಿ. ಈಗ ಒಂದು ಮಿಕ್ಸಿ ತೊಗೊಂಡು ಈಗ ಅವಲಕ್ಕಿನ ಪುಡಿ ಮಾಡ್ಕೋಬೇಕು ಫ್ರೆಂಡ್ಸ್. ರಫಾಗಿ ನಾವು ಪೌಡ್ರ್ ಮಾಡ್ಕೋಬೇಕು, ಸಾಫ್ಟಾಗಿರಬಾರ್ದು, ರಫಾಗಿ ಪೌಡ್ರ್ ಮಾಡ್ಕೋಬೇಕು ಅವಲಕ್ಕಿನ. ತುಂಬ ಹೆಲ್ತ್ಗೆ ಒಳ್ಳೆಯದು ಫ್ರೆಂಡ್ಸ್. ಯಾಕಂದರೆ ಅವಲಕ್ಕಿ ಮತ್ತು ಬೆಲ್ಲ ಕಳಕ ಬೀಜ ಎಲ್ಲ ಹಾಕಿ ಮಾಡ್ಕೊಂಡಿರ್ತೀವಿ. ಈಗ ರಫಾಗಿ ನಾವು ಪೌಡ್ರ್ ಮಾಡ್ಕೊಂಡಿದ್ದೀವಿ. ಇದನ್ನು ಒಂದು ತಟ್ಟೆಗೆ ಸೇರಿಸ್ಕೊಳ್ಳೋಣ. ತಟ್ಟೆಗೆ ಸೇರಿಸ್ಕೊಂಡು ನಂತರ ಕಳಕ ಬೀಜನೂ ಸಹ ನಾವು ಹುರ್ಕೊಂಡು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀವಿ. ಕಳಕ ಬೀಜನೂ ಸೇರಿಸ್ಕೊಂಡು ಮಿಕ್ಸಿ ಜಾರ್ಗೆ ನಾವು ಇದನ್ನು ಸಹ ರಫಾಗಿ ಪೌಡ್ರ್ ಮಾಡ್ಕೋಬೇಕು. ಏಲಕ್ಕಿ ಎರಡು ಏಲಕ್ಕಿ ಸೇರಿಸ್ಕೊಂಡು ನಾವು ಇದನ್ನು ಸಹ ರಫಾಗಿ ಪೌಡ್ರ್ ಮಾಡಿಕೊಂಡು ಎರಡನ್ನು ಮಿಕ್ಸ್ ಮಾಡಿಟ್ಕೋಬೇಕು. ಈಗ ಅರ್ಧ ಬಟ್ಲಷ್ಟು ನಾವು ಮುಕ್ಕಾಲು ಬಟ್ಲಷ್ಟು ನಾವು ಬೆಲ್ಲನ ತೊಗೊಂಡು ಪುಡಿ ಮಾಡಿಟ್ಕೊಂಡಿದ್ದೀವಿ. ನಾವು ಬೆಲ್ಲ ಸಿರಪ್ ಮಾಡ್ಕೋಬೇಕು, ಯಾಕಂದರೆ ಪಾಕ ಹಾಕಿದಾಗ ನಮಗೆ ಉಂಡೆ ಚೆನ್ನಾಗಿ ಬರುತ್ತೆ. ಈಗ ಬೆಲ್ಲನ ಚೆನ್ನಾಗಿ ಕಾಯಿಸ್ಕೊಂಡು ನಾವು ಫಿಲ್ಟ್ರ್ ಮಾಡಿ ತೆಗೆದಿಟ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಕುದಿಬೇಕು, ತುಂಬ ಗಟ್ಟಿ ಪಾಕ ಬೇಡ, ಎಳೆ ಪಾಕ ಲೈಟಾಗಿ ಚೆನ್ನಾಗಿ ಕುದಿಬೇಕು. ಈಗ ನಾವು ಪಾಕ ರೆಡಿ ಮಾಡಿಟ್ಕೋಬೇಕು. ನಂತರ ಅದೇ ಪ್ಯಾನ್ಗೆ ನಾವು ತುಪ್ಪ ಎರಡು ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊಂಡು ಅದಕ್ಕೆ ನಾವು ಬಾದಾಮಿ ಮತ್ತು ಗೋಡಂಬಿನ ಪೀಸ್ ಮಾಡಿ ಸೇರಿಸ್ಕೊಂಡು ನಾವು ಸೌಟ್ನಿಂದ ನಾವು ಫ್ರೈ ಮಾಡ್ಕೋಬೇಕು. ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಕ್ರಿಸ್ಪಿಯಾಗಿರುತ್ತೆ ಫ್ರೆಂಡ್ಸ್. ಅವಲಕ್ಕಿ ಲಡ್ಡು ತಿನ್ಬೇಕಾದ್ರೆ ಒಂದೊಂದೇ ಈ ಥರ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಸಿಗ್ತಾಯಿದ್ರೆ ರುಚಿಯಾಗಿರುತ್ತೆ ಲಡ್ಡು. ಈಗ ಎರಡು ಟೇಬಲ್ ಸ್ಪೂನು ಒಣ ದ್ರಾಕ್ಷಿನ ಸಹ ತಗೊಂಡಿದ್ದೀವಿ. ಇದನ್ನು ಸಹ ಸೇರಿಸ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಈಗ ನಂತರ ಅರ್ಧ ಬಟ್ಲಷ್ಟು ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿನ ನಾವು ತುರ್ಕೊಂಡು ಪ್ಯಾನ್ಗೆ ಸೇರಿಸ್ಕೊಂಡು ಇದನ್ನೆಲ್ಲ ನಾವು ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಒಣ ಕೊಬ್ಬರಿ ಸಹ ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಡಿದ್ವಿ. ಅದಕ್ಕೆ ಅವಲಕ್ಕಿ ಮತ್ತು ಕಳಕ ಬೀಜ ಪೌಡ್ರು, ಅವಲಕ್ಕಿ ಪೌಡ್ರು ಎಲ್ಲ ಸೇರಿಸ್ಕೊಂಡು ನಾವು ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ನಾವು ಪಾಕ ಸೇರಿಸ್ಕೊಂಡ್ರೆ ಈಸಿಯಾಗಿ ಅವಲಕ್ಕಿ ಲಡ್ಡು ರೆಡಿ ಆಗುತ್ತೆ. ಸ್ಕೂಲಿಂದ ಮಕ್ಕಳು ಬಂದಾಗ ನಾವು ಈಸಿಯಾಗಿ ಮಾಡಿಕೊಡ್ಬೋದು. ಸ್ನ್ಯಾಕ್ಸ್ ಟೈಮ್ಗೆ ನಾವು ಉಂಡೆ ಮಾಡಿಕೊಟ್ರೆ ಹೆಲ್ತ್ಗೂ ತುಂಬ ಒಳ್ಳೆಯದು, ಮಕ್ಕಳು ರುಚಿಯಾಗಿ ತಿಂತಾರೆ, ಹೆಲ್ತಿಯಾಗೂ ಇರ್ತಾರೆ ಮಕ್ಕಳು. ಈ ಥರ ಹೆಲ್ತಿಯಾಗಿ ಮಾಡ್ಕೊಳ್ಬೇಕು. ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಆದ್ದರಿಂದ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸ್ಕೊಂಡು ನಾವು ಲಡ್ಡು ಮಾಡ್ಕೋಬೇಕು. ಈಗ ಎಲ್ಲ ಮಿಕ್ಸ್ ಆಗಿದೆಲ್ಲ, ಇದಕ್ಕೆ ನಾವು ಸಕ್ಕರೆ ಸಿರಪ್, ಸಾರಿ ಬೆಲ್ಲದ ಸಿರಪ್ನ ಸೇರಿಸ್ಕೊಂಡು ನಾವು ಈಗ ಎಷ್ಟು ಬೇಕೋ ಅಷ್ಟು ನಾವು ನೋಡಿಕೊಂಡು ಸೇರಿಸ್ಕೋಬೇಕು. ಈಗ ಬಿಸಿಯಾಗಿದೆ, ಅದರಿಂದ ನಾವು ಸೌಟಿಂದ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಮಿಕ್ಸ್ ಆದ ನಂತರ ನಾವು ಈಗ ಒಂದೊಂದೇ ಲಡ್ಡನ್ನ ಮಾಡಿಟ್ಕೊಳ್ಳೋಣ. ಹಬ್ಬಗಳಲ್ಲಿ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಒನ್ ಅವರಲ್ಲಿ ನಾವು ಎಲ್ಲ ರೆಡಿ ಮಾಡ್ಕೊಂಡು ನಾವು ಉಂಡೆ ಕಟ್ಕೊಂಡು ಇಟ್ಕೋಬೋದು ದೇವ್ರಿಗೆ ನೈವೇದ್ಯಕ್ಕೆ, ಈಸಿ ಟು. ಈಗ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಈಗ ಉಂಡೆ ಕಟ್ಟೋಕ್ಕಾಗುತ್ತಾ ಅಂತ ನೋಡ್ಕೋಬೇಕು ಫ್ರೆಂಡ್ಸ್. ಉಂಡೆ ಕಟ್ಟೋಕ್ಕಾಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಸಿರಪ್ನ ಸೇರಿಸ್ಕೊಂಡು ನಾವು ಉಂಡೆನ ಮಾಡ್ಕೋಬೋದು. ನಾನು ಕರೆಕ್ಟಾಗಿ ಸಿರಪ್ನ ಸೇರಿಸ್ಕೊಂಡಿದ್ದೀನಿ. ಮುಕ್ಕಾಲು ಬಟ್ಲಷ್ಟು ಬೆಲ್ಲ ಸೇರಿಸ್ಕೊಂಡಿರೋದ್ರಿಂದ ನನಗೆ ಉಂಡೆ ಕಟ್ಟೋಕ್ಕೆ ಈಗ ಈಸಿ ಆಯಿತು. ಇದೇ ಥರ ಒಂದೊಂದೇ ಲಡ್ಡುನ ನಾವು ರೆಡಿ ಮಾಡಿಕೊಂಡು ಪ್ಲೇಟಲ್ಲಿ ಜೋಡಿಸಿಟ್ಕೊಳ್ಳೋಣ. ತಟ್ಟೆ ತುಂಬ ಲಡ್ಡು ಇರುತ್ತೆ ಫ್ರೆಂಡ್ಸ್. ದೇವ್ರ ಮುಂದೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೂ ನಾವು ಮಾಡ್ಕೋಬೋದು, ದೀಪಾವಳಿ ಹಬ್ಬಕ್ಕೂ ಮಾಡ್ಕೋಬೋದು ಫ್ರೆಂಡ್ಸ್. ಈಗ ನೋಡಿ, ಒಂದೊಂದೇ ಲಡ್ಡುನ ನಾವು ಪ್ಲೇಟಲ್ಲಿ ಜೋಡಿಸ್ಕೊತಾ ಬರಬೇಕು. ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ friend. Thank you for watching. ನೀವು ಸಹ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್.
ಹಬ್ಬಗಳಲ್ಲಿ ತುಂಬ ಬ್ಯುಸಿಯಾಗಿರ್ತೀವಿ. ಆವಾಗ ಇದನ್ನು ಈ ಲಡ್ಡು ಈಸಿಯಾಗಿ ಮಾಡ್ಕೊಬೋದು ನಾವು. ಒನ್ ಅವರಲ್ಲಿ ನಾವು ಎಲ್ಲ ರೆಡಿ ಮಾಡಿಕೊಂಡು ಲಡ್ಡು ಮಾಡ್ಕೊಬೋದು ಫ್ರೆಂಡ್ಸ್. ಇಷ್ಟೇ friends. Thank you for watching.